ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
Sir, Hyundai I twenty ಅಲ್ಲ ಗಾಡಿ ಇದು?
ಹಾಂ sir, Hyundai i twenty two thousand eleven ಮಾಡೋದು.
ನಾವೇನು ಮಾಡಲು ಓನರ್?
ಯಾವ್ದು ಸರ್, ಓನರಾ?
ಹಾಂ.
ಥರ್ಡ್ ಓನರ್, ನಾನು ಥರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್, ಆರ್ ಸಿ ಕಾರ್ಡ್ ಇದೆ.
ಹಾಂ.
ಆಮೇಲೆ ಎಫ್ ಸಿ ಇದೆ, ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ಇದೆ ಎಫ್ ಸಿ.
ಹಾಂ.
ಮತ್ತು ಇನ್ಸೂರೆನ್ಸ್ ಒಂದಿಲ್ಲ.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ ಸರ್. ಅಷ್ಟು ಬಿಟ್ಟರೆ ಗಾಡಿಗೆ ಆ, ಇನ್ನೇನು ಪ್ರಾಬ್ಲಮ್ಸು ಏನಿಲ್ಲ.
ಮಾಡಿಸ್ಕೊಡ್ತೀರಾ ಅದು?
ಸರ್ವಿಸ್ ಸರ್ವಿಸ್ ಎಲ್ಲ ನೀಟಾಗಿ ಮಾಡಿಸ್ಬಿಟ್ಟಿದ್ದೀವಿ.
ಹಾಂ.
New seat covers, floor mats.
ಹಾಂ, ಫೀಚರ್ಸ್ ಎಲ್ಲ ಗಾಡಿ?
ಎಲ್ಲ. ಫ್ಯೂಚರ್ಸ್ ಪವರ್ ಸ್ಟೇರಿಂಗ್ ಇದೆ.
Power steering.
A C ಇದೆ, ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ಸ್ ಇದೆ.
ಹಾಂ.
ಪಾರ್ಕಿಂಗ್ ಸೆನ್ಸಾರ್ ಇದೆ.
ಹಾಂ.
ಆಮೇಲೆ ಪವರ್ ಮಿರರ್ಸ್ ಇದೆ.
ಪವರ್ ಮಿರರ್ಸ್ ಬರುತ್ತೆ.
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಯಾವುದು?
ಮೈಲೇಜ್ ಎಷ್ಟು ಬರುತ್ತೆ ಇದು?
ಮೈಲೇಜ್ ಸರ್, ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ.
ಹದಿನೆಂಟರಿಂದ ಇಪ್ಪತ್ತು ಕೊಡುತ್ತೆ.
ಸ್ಪೋರ್ಟ್ಸ್, ಹಾಂ ಹಾಂ.
ಲೊಕೇಶನ್ ಕಡೆ ಇರೋದು?
Location J P Nagar sir.
J P Nagar.
ಹಾಂ, ಜೆ ಪಿ ನಗರ.
ಅಲ್ಲಿ ಲೋಕಲಾ?
ಹಾಂ, ಏನು sir?
J P Nagar ಲೋಕಲ?
ಹಾಂ, J P Nagar local sir. ಇಲ್ಲಿ eighth phase, J P Nagar, near Jammu Savari J P Nagar.
ಎಷ್ಟು ಎಷ್ಟು ಹೇಳ್ತೀರ ಗಾಡಿಗೆ ರೇಟ್ ಇದು?
ಗಾಡಿಗೆ ಸರ್, ಅದೇ ನಾನೊಂದು ಆ, ಎರಡು ಎಂಬತ್ತು ಇದೆ ನಂದು ಪ್ರೈಸು.
ಹಾಂ.
ಫೈನಲ್ಲು ಎರಡೂವರೆ ಲಕ್ಷಕ್ಕೆ ನಾನು ಫೈನಲ್ ಮಾಡ್ಕೊಡ್ತೀನಿ.
ಎರಡೂವರೆ ಲಕ್ಷ ಫೈನಲ್ ಮಾಡ್ತೀರಾ?
ಹಾಂ, ಎರಡೂವರೆ ಲಕ್ಷಕ್ಕೆ ಫೈನಲ್ ಮಾಡ್ತೀನಿ.
ಎರಡು ಸಾವಿರದ ಎಷ್ಟು ಮಾಡಲ್ಲ?
ಎರಡು ಸಾವಿರ ಹನ್ನೊಂದು.
ಹನ್ನೊಂದರ ಮಾಡಲು.
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀನಿ ಸರ್. ನಿಮ್ಮ ಕಡೆಯಿಂದ ಬಂದರೆ ನಾನು ಖಂಡಿತ ಕೊಡ್ತೀನಿ.
Thank you.
ಗಾಡೀಲಿ ಯಾಕೆಂದರೆ ಏನೋ.